ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ನಾನು J S Somnalu, J S S Spardha career academy YouTube channel ತಮಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ಅವಧಿಯಲ್ಲಿ ಪ್ರಾಕೃತಿಕ ಭೂಗೋಳಶಾಸ್ತ್ರದಲ್ಲಿ ಬರುವಂಥ ಮಂಗಳ ಗ್ರಹ ಹಾಗೂ ಭಾರತ ಸರ್ಕಾರ ಕೈಗೊಂಡಿರುವಂಥ ಮಂಗಳಯಾನದ ಬಗ್ಗೆ ಕುರಿತು ಇವತ್ತು ಅಧ್ಯಯನ ಮಾಡೋಣ. ನಾವು ಅಧ್ಯಯನ ಮಾಡುತ್ತಿರುವಂಥ ವಿಷಯ ಮುಂಬರಲಿರುವಂಥ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬಹಳಷ್ಟು ಸಹಾಯಕವಾಗುವಂಥ ವಿಷಯಗಳನ್ನೇ ಇವತ್ತು ಚರ್ಚೆ ಮಾಡಲಿದ್ದೀವಿ. ಕೆ ಎಸ್ ಆಗಿರ್ಬೋದು, ಕೆ ಪಿ ಎಸ್ ಸಿ ನಡೆಸುವಂಥ ನಾನ್ ಟೆಕ್ನಿಕಲ್ ಪೋಸ್ಟ್ ಆಗಿರ್ಬೋದು, F D A, S D A, ಅದೇ ರೀತಿಯಾಗಿ P S I, P C, P D O, H S T R, G P S T R ಇತರ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಹಾಯಕವಾಗುವಂಥ ಪ್ರಮುಖವಾದಂಥ ವಿಷಯಗಳನ್ನು ಕುರಿತು ನಾವು ಇವತ್ತು ಚರ್ಚೆ ಮಾಡೋಣ. ಈಗಾಗಲೇ ಇಂದಿನ ತರಗತಿಯಲ್ಲಿ ಗ್ರಹಗಳ ಪಾಠದಲ್ಲಿ ಬರುವಂಥ ಆ ಬುಧ ಗ್ರಹದ ಬಗ್ಗೆ ಅಧ್ಯಯನ ಮಾಡಿದ್ದೀವಿ, ಶುಕ್ರ ಗ್ರಹದ ಬಗ್ಗೆ ಅಧ್ಯಯನ ಮಾಡಿದ್ವಿ, ಭೂಮಿಯ ಬಗ್ಗೆ ಅಧ್ಯಯನ ಮಾಡಿದ್ವಿ. ನೆಕ್ಸ್ಟು ಉಪಗ್ರಹ ಎಂದರೆ ಏನು, ನೆಕ್ಸ್ಟು ಭೂಮಿಯ ಏಕೈಕ ನೈಸರ್ಗಿಕ ಉಪಗ್ರಹ ಅಂತ ಚಂದ್ರನ ಬಗ್ಗೆ ಸಂಪೂರ್ಣವಾಗಿ ಇಲ್ಲಿವರೆಗೆ ಅಧ್ಯಯನ ಮಾಡಿದ್ವಿ. ಇಂದಿನ ತರಗತಿಗೆ ಸಂಬಂಧಪಟ್ಟಂಥ ಒಂದು ನಾಲ್ಕು ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕ ಇವತ್ತಿನ ತರಗತಿಯನ್ನು ನಾವು ಪ್ರಾರಂಭಿಸೋಣ. ಹಾಂ ನೋಡ್ರಿ, ಒಂದನೇ ಪ್ರಶ್ನೆ ನೋಡ್ರಿ. ಹಾಂ ನೋಡ್ರಿ, ಒಂದನೇ ಪ್ರಶ್ನೆ ನೋಡ್ರಿ. ಒಂದನೇ ಪ್ರಶ್ನೆ ನೋಡ್ರಿ, ಅತ್ಯಂತ ಚಿಕ್ಕದಾದ ಉಪಗ್ರಹ ಯಾವುದು? A option Ganymede, B option Deimos, C option Chandra, D option Phobos. ನೋಡ್ರಿ, ಅತ್ಯಂತ ಚಿಕ್ಕದಾದ ಉಪಗ್ರಹ ಸೌರವ್ಯೂಹದಲ್ಲಿ ಅತ್ಯಂತ ಚಿಕ್ಕದಾದ ಉಪಗ್ರಹ ಯಾವುದಂದ್ರೆ ಡಿಮೋಸ್ ಬರ್ತದೆ. ಮಂಗಳ ಗ್ರಹದ ಉಪಗ್ರಹ ಆದಂಥ ಡಿಮೋಸ್ ಏನಪ್ಪಾ ಅಂದ್ರೆ ಸೌರವ್ಯೂಹದಲ್ಲಿ ಏನಪ್ಪಾ ಅಂದ್ರೆ ಅತ್ಯಂತ ಚಿಕ್ಕದಾದ ಉಪಗ್ರಹ. ಹಾಗಾದ್ರೆ ದೊಡ್ಡದಾದ ಉಪಗ್ರಹ ಯಾವ್ದು ಹೇಳ್ರಿ ನೋಡೋಣ. ದೊಡ್ಡದಾದ ಉಪಗ್ರಹ ಯಾವುದಂದ್ರೆ ಗ್ಯಾನಿಮೇಡ ಬರ್ತದೆ. ಯಾವ್ದು ಬರ್ತದ? ಗ್ಯಾನಿಮೇಡ ಬರ್ತದ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡ್ರಿ, ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವ ಗ್ರಹ ಯಾವುದು? ಎ ಆಪ್ಷನ್ ಶುಕ್ರ ಗ್ರಹ, ಬಿ ಆಪ್ಷನ್ ಶನಿ ಗ್ರಹ, ಸಿ ಆಪ್ಷನ್ ಗುರುಗ್ರಹ, ಡಿ ಆಪ್ಷನ್ ಬುಧ ಗ್ರಹ. ನೋಡ್ರಿ, ಸೌರವ್ಯೂಹದಲ್ಲಿ ಅತಿ ಹೆಚ್ಚು ಗ್ರಹಗಳನ್ನು ಹೊಂದಿರುವ ಹೆಚ್ಚು ಗ್ರಹಗಳನ್ನು ಹೊಂದಿರುವ ಗ್ರಹ ಯಾವುದಪ್ಪ ಅಂದ್ರೆ ಗುರುಗ್ರಹ ಬರ್ತದೆ. ಎಷ್ಟು ಉಪಗ್ರಹಗಳನ್ನು ಹೊಂದಿದೆ ಅಂದ್ರೆ ಅರವತ್ತು ಉಪಗ್ರಹಗಳನ್ನು ಹೊಂದಿದೆ. ಗುರುಗ್ರಹದಲ್ಲಿ ಎಷ್ಟು ಉಪಗ್ರಹಗಳು ಬರ್ತಾವಂದ್ರೆ ಅರವತ್ತು ಉಪಗ್ರಹಗಳು ಬರ್ತವೆ. ಇನ್ನು ಅತಿ ಹೆಚ್ಚು ಉಪಗ್ರಹ ಹೊಂದಿರುವ ಎರಡನೇ ಗ್ರಹ ಯಾವುದಪ್ಪ ಅಂದ್ರೆ ಶನಿ ಗ್ರಹ ಬರ್ತದ. ಇದರಲ್ಲಿ ಎಷ್ಟು ಉಪಗ್ರಹಗಳದಂದ್ರೆ ಐವತ್ತು ಉಪಗ್ರಹಗಳದವು. ಎಷ್ಟು ಉಪಗ್ರಹಗಳದವ ಅಲ್ಲಿ? ಐವತ್ತು ಅದಾವ. ನೆಕ್ಸ್ಟು ಸೌರವ್ಯೂಹದಲ್ಲಿ ಒಟ್ಟಾರೆಯಾಗಿ ಏನಪ್ಪ ಅಂದ್ರೆ ಎಂಟು ಗ್ರಹಗಳು ಬರ್ತಾವ ಅನ್ನೋದು ಆಲ್ರೆಡಿ ನಿಮಗೆ ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿರಿ. ಅದರಲ್ಲಿ ಏನಪ್ಪ ಅಂದ್ರೆ ಆರು ಗ್ರಹಗಳು ಮಾತ್ರ ಏನಾಗಿದವಪ್ಪ ಅಂದ್ರೆ ಉಪಗ್ರಹಗಳು ಹೊಂದಿದ್ವು. ಇನ್ನುಳಿದ ಎರಡು ಉಪಗ್ರಹಗಳ ಎರಡು ಗ್ರಹಗಳು ಏನದವಲ್ಲ ಅವುಗಳನ್ನು ಯಾವುದೇ ಉಪಗ್ರಹಗಳನ್ನು ಏನಪ್ಪ ಅಂದ್ರೆ ಹೊಂದಿರುವುದಿಲ್ಲ. ಅದರಲ್ಲಿ ಯಾವುದಂದ್ರೆ ಒಂದು ಶುಕ್ರ ಗ್ರಹ, ಒಂದು ಬುಧ ಗ್ರಹ. ಇವೇನೇ ಏನಂದ್ರೆ ಯಾವುದೇ ರೀತಿ ಉಪಗ್ರಹಗಳನ್ನ ಏನಂದ್ರೆ ಇವು ಹೊಂದಿರುವುದಿಲ್ಲ. ನೆಕ್ಸ್ಟ್ ನೋಡ್ರಿ, ಮೂರನೇ ಪ್ರಶ್ನೆ, ಚಂದ್ರನಲ್ಲಿ ಅತಿಯಾದ ತಗ್ಗು ಭಾಗದ ಹೆಸರೇನು? ಹ್ಮ್ ನೋಡ್ರಿ, A option Mare Imbrium, B option Bailey, C option Le Crater, D option Maria. ನೋಡ್ರಿ, ಚಂದ್ರನಲ್ಲಿ ಅತಿ ತಗ್ಗಾದ ಭಾಗದ ಹೆಸರು ಏನಪ್ಪ ಅಂದ್ರೆ ಮೇರಿ ಇಂಬ್ರಿಯಾಮ್. ಯಾವುದು? ಮೇರಿ ಇಂಬ್ರಿಯಾಮ್ ಅನ್ನೋದು ಏನಪ್ಪ ಅಂದ್ರೆ ಚಂದ್ರನಲ್ಲಿ ಅತ್ಯಂತ ಆಳವಾದ ಭಾಗ ಏನಪ್ಪ ಅಂದ್ರೆ ಆಗ್ಯದ. ಇನ್ನು ಚಂದ್ರನಲ್ಲಿ ಅತಿ ವಿಸ್ತಾರವಾದ ಭಾಗ ಯಾವುದಂದ್ರ ಬೈಲಿ. ಚಂದ್ರನಲ್ಲಿ ಅತ್ಯಂತ ಪ್ರಮುಖವಾದ ಪರ್ವತ ಯಾವುದಂದ್ರ ಲೆಕ್ರೆಟೇರ್ ಬರ್ತದ. ನೆಕ್ಸ್ಟ್ ಇನ್ನು ಚಂದ್ರನಲ್ಲಿ ಕಂಡು ಬರುವಂಥ ಕಪ್ಪು ಕುಳಿಗಳು ಯಾವುದು? ಕಪ್ಪು ಕುಳಿಗಳು ಏನದಲ್ಲ ಅವುಗಳಿಗೆ ಏನಂತ ಕರೀತಾರಪ್ಪ ಅಂದ್ರೆ ಮೇರಿಯಾ ಅಂತ ಕರೀತಾರೆ. ಅವಕ್ಕೆ ಏನಂತ ಕರೀತಾರ? ಮೇರಿಯಾ ಅಂತ ಕರೀತಾರೆ. ಇನ್ನು ನಾಲ್ಕನೇ ಪ್ರಶ್ನೆ ನೋಡ್ರಿ, ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ಮಾನವ ಯಾರು? A option Neil Armstrong, B option Kalpana Chawla, C option Buzz Aldrin, D option Rakesh Sharma. ನೋಡ್ರಿ, ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ಮಾನವ ಯಾರಂದ್ರ ನೀಲ್ ಆರ್ಮ್ಸ್ಟ್ರಾಂಗ್ ಬರ್ತಾರೆ. ಯಾರು ಬರ್ತಾರ? ನೀಲ್ ಆರ್ಮ್ಸ್ಟ್ರಾಂಗ್ ಬರ್ತಾರೆ. ಇನ್ನು ಬಾಹ್ಯಾಕಾಶ ಯಾನವನ್ನು ಕೈಗೊಂಡ ಭಾರತದ ಮೊದಲ ಮಹಿಳೆ ಯಾರಂದ್ರ ಕಲ್ಪನಾ ಚಾವ್ಲಾ ಬರ್ತಾರೆ. ಇನ್ನು ಬಜ್ ಆಲ್ಡ್ರಿನ್ ಅನ್ನೋರು ಏನಪ್ಪ ಅಂದ್ರೆ ಚಂದ್ರನ ಮೇಲೆ ಕಾಲಿಟ್ಟ ಎರಡನೇ ವ್ಯಕ್ತಿ ಆಗಿದ್ದಾರೆ. ಎಷ್ಟನೇ ವ್ಯಕ್ತಿ ಆಗಿದ್ದಾರೆ ಇವರು? ಎರಡನೇ ವ್ಯಕ್ತಿ ಆಗಿದ್ದಾರೆ. ಇಷ್ಟು. ಇನ್ನು ರಾಕೇಶ್ ಶರ್ಮಾ ಏನಪ್ಪ ಅಂದ್ರೆ ಭಾರತದಿಂದ ಬಾಹ್ಯಾಕಾಶಯಾನ ಕೈಗೊಂಡ ಮೊದಲ ವ್ಯಕ್ತಿ ಯಾರಪ್ಪ ಅಂದ್ರೆ ರಾಕೇಶ್ ಶರ್ಮಾ ಅವರು ಆಗಿದ್ದಾರೆ. ನೆಕ್ಸ್ಟ್ ಇನ್ನು ಐದನೇ ಪ್ರಶ್ನೆ ನೋಡ್ರಿ, ಭಾರತ ಸರ್ಕಾರವು ಚಂದ್ರಯಾನ ಒಂದು ಯೋಜನೆಯನ್ನು ಕೈಗೊಂಡ ವರ್ಷ ಯಾವುದಂತ ಕೇಳಿದ್ರೆ ಎ ಆಪ್ಷನ್ ಎರಡು ಸಾವಿರದ ಒಂಬತ್ತು, ಬಿ ಆಪ್ಷನ್ ಎರಡು ಸಾವಿರದ ಎಂಟು, ಡಿ ಆಪ್ಷನ್ ಎರಡು ಸಾವಿರದ ಹದಿನಾಲ್ಕು, ಸಿ ಆಪ್ಷನ್ ಎರಡು ಸಾವಿರದ ಇಪ್ಪತ್ತ್ಮೂರು. ನೋಡ್ರಿ, ಭಾರತ ಸರ್ಕಾರ ಏನು ಮಾಡಿತಪ್ಪ ಅಂದ್ರೆ ಎರಡು ಸಾವಿರದ ಎಂಟು, ಎಷ್ಟು ಎರಡು ಸಾವಿರದ ಎಂಟು ನೆಕ್ಸ್ಟ್ ಅಕ್ಟೋಬರ್ ಇಪ್ಪತ್ತೆರಡರಂದು ಏನು ಮಾಡಿತಪ್ಪ ಅಂದ್ರೆ ಚಂದ್ರಯಾನ ಯೋಜನೆ ಒಂದನ್ನು ಏನು ಮಾಡ್ತಂದ್ರೆ ಅದು ಕೈಗೊಂಡಿತು. ಈಗ ಇತ್ತೀಚೆಗೆ ಏನಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನು ಮಾಡ್ತಾರಪ್ಪ ಅಂದ್ರೆ ಚಂದ್ರಯಾನ ಫೋರ್, ಎಷ್ಟು ಚಂದ್ರಯಾನ ಫೋರ್ ಏನಪ್ಪ ಅಂದ್ರೆ ಕೈಗೊಳ್ಳಲದ. ಇದಕ್ಕೆ ಸಹಾಯ ಮಾಡಿದ ದೇಶ ಯಾವುದಪ್ಪ ಅಂದ್ರೆ ಜಪಾನ್ ದೇಶ ಬರ್ತದ. ಜಸ್ಟ್ ನೀವು ಏನು ಮಾಡ್ರಿ ಅಂದ್ರೆ ಇದನ್ನ ನೆನಪಿನಲ್ಲಿ ಇಟ್ಕೊರಿ. ಇವತ್ತಿನ ಅವಧಿಯಲ್ಲಿ ಏನು ಮಾಡೋಣಪ್ಪ ಅಂದ್ರೆ ಮಂಗಳ ಗ್ರಹದ ಕುರಿತು ನಾವು ಅಧ್ಯಯನ. ಮಂಗಳ ಗ್ರಹಕ್ಕೆ ಏನಪ್ಪ ಅಂದ್ರೆ mars ಅಂತ ಕರೀತಾರೆ. ಏನಂತ ಕರೀತಾರ? mars ಅಂತ ಕರೀತಾರೆ. ಯಾಕೆ ಇದಕ್ಕೆ mars ಅಂತ ಕರೀತಾರಪ್ಪ ಅಂದ್ರೆ ರೋಮನ್ ವಿದ್ಯ ದೇವತೆ. ಯಾವ ದೇವತೆ? ರೋಮನ್ ವಿದ್ಯ ದೇವತೆ ಹೆಸರೇನೇನಪ್ಪ ಅಂದ್ರೆ ಈ ಗ್ರಹಕ್ಕೆ ಹೆಸರಿಟ್ಟರ. ಹಾಗಾಗಿ ಈ ಗ್ರಹವನ್ನು, ಮಂಗಳ ಗ್ರಹವನ್ನು ಏನಂತ ಕರೀತಾರಪ್ಪ ಅಂದ್ರೆ mars ಅಂತ ಕರೀತಾರೆ. ನೆಕ್ಸ್ಟು ಮಂಗಳ ಗ್ರಹನ ಏನಂತಾರಪ್ಪ ಅಂದ್ರೆ ಕುಜ, ಕುಜ ಗ್ರಹ ಅಂತ ಕರೀತಾರೆ. ನೆಕ್ಸ್ಟು ಅಂಗಾರಕ ಅಂತ ಕರೀತಾರೆ. ಏನಂತಾರ? ಅಂಗಾರಕ ಗ್ರಹ ಅಂತ ಕರೀತಾರೆ. ನೆಕ್ಸ್ಟು ಕಿತ್ತಳೆ ಗ್ರಹ ಅಂತ ಕರೀತಾರೆ. ಇದನ್ನ ಏನಂತ ಕರೀತಾರೆ? ಇದನ್ನ ಕಿತ್ತಳೆ ಗ್ರಹ ಅಂತ ಕರೀತಾರೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಕೆಂಪು ಗ್ರಹ ಅಂತಾನೆ ಏನಪ್ಪ ಅಂದ್ರೆ ಇದನ್ನ ಕರೀತಾರೆ. ನಾವು ಸಾಕಷ್ಟು ಬಾರಿ ಏನು ಮಾಡಿದಾರಪ್ಪ ಅಂದ್ರೆ ಪರೀಕ್ಷೆ ಕೇಳಿದಾರೆ. ಈ ಕೆಳಗಿನ ಯಾವ ಗ್ರಹವನ್ನು ಕೆಂಪು ಗ್ರಹವೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಕೇಳಿದ್ರ. ಇದನ್ನು ಕೆಂಪು ಗ್ರಹವೆಂದು ಕರೆಯಲು ಕಾರಣವೇನಂತ ನಮಗೆ ಪ್ರಶ್ನೆ ಕೇಳಿದನ. ಹಾಂ, ಈ ಕೆಳಗಿನ ಯಾವ ಗ್ರಹವನ್ನು ಅಂಗಾರಕ ಗ್ರಹ ಅಂತ ಕರೀತಾರೆ. ಸಾಕಷ್ಟು ಬಾರಿ ಏನು ಮಾಡಿದಾರಪ್ಪ ಅಂದ್ರೆ ಈ ಲೈನ್ ಒಳಗೆ ಏನು ಮಾಡಿದನ ಅಂತ ಪ್ರಶ್ನೆ ಕೇಳಿದ. ಮೋಸ್ಟ್ ಇಂಪಾರ್ಟೆಂಟ್ ಇವೆಲ್ಲ ಏನು ಮಾಡ್ರಿ ಅಂದ್ರೆ ನೀವು ನೆನಪಿಟ್ಕೊರಿ.
ನೋಡ್ರಿ, ಈ ಮಂಗಳ ಗ್ರಹನ ನಾವೇನಂತೀವಿ ಅಂದ್ರೆ ಕೆಂಪು ಗ್ರಹ ಅಂತ ಕರಿತೀವಿ. ಏನಂತ ಕರಿತೀವಿ? ಕೆಂಪು ಗ್ರಹ ಅಂತ ಕರಿತೀವಿ. ಯಾಕೆ ಅದನ್ನು ಕೆಂಪು ಗ್ರಹ ಅಂತ ಕರಿತೀವಿ ನೋಡೋಣ ಏನ್ರಿ. ನೋಡ್ರಿ, ಇಲ್ಲಿ ನೋಡ್ರಿ, ಇದಕ್ಕೇನಪ್ಪ ಅಂದ್ರೆ red plant, ಕೆಂಪು ಗ್ರಹ ಅಂತ ಕರಿತೀವಿ. ಇಲ್ಲಿ ನೋಡೋದಕ್ಕೆ ಯಾವ ರೀತಿ ಆಗೈತೆ ನೋಡ್ರಿ, ಅದು ಕೆಂಪಗದಲ್ಲ. ಹಾಂ, ಈ ಕೆಂಪಗಾಗಿರುವುದಕ್ಕೆ ಕಾರಣ ಏನು? ಮಂಗಳ ಗ್ರಹ ಕೆಂಪಾಗಿರುವುದಕ್ಕೆ ಕಾರಣ ಏನಂದ್ರೆ ಮಂಗಳ ಗ್ರಹದಲ್ಲಿ ಏನಪ್ಪ ಅಂದ್ರೆ ಅತಿ ಹೆಚ್ಚಾಗಿ ಏನು ಕಂಡು ಬರ್ತದಂದ್ರೆ ಕಬ್ಬಿಣದ ಆಕ್ಸೈಡ್ ಕಂಡು ಬರ್ತದೆ. ಏನು ಕಂಡು ಬರ್ತದಲ್ಲಿ? ಕಬ್ಬಿಣದ ಆಕ್ಸೈಡ್ ಕಂಡು ಬರ್ತದ. ಹಾಗಾಗಿ ಇದು ಏನಪ್ಪ ಅಂದ್ರೆ ಅತಿ ಹೆಚ್ಚಾಗಿ ಏನಪ್ಪ ಅಂದ್ರೆ ಕೆಂಪಾಗಿ ಕಾಣ್ತದ. ಅದರಿಂದ ಏನಪ್ಪ ಅಂದ್ರೆ ಇದನ್ನ ಕೆಂಪು ಗ್ರಹ ಅಂತ ಏನಪ್ಪ ಅಂದ್ರೆ ಕರೀತಾರ. ಏನಂತ ಕರೀತಾರೆ ಇದನ್ನ? ಕೆಂಪು ಗ್ರಹ ಅಂತ ಕರೀತಾರ. ಇನ್ನು ಈ ಮಂಗಳ ಗ್ರಹ ಏನಾಗ್ಯದಪ್ಪ ಅಂದ್ರೆ ಒಂದು ಆಂತರಿಕ ಗ್ರಹವಾಗ್ಯದ. ಎಂಥ ಗ್ರಹವಾಗ್ಯದ? ಇದೊಂದು ಆಂತರಿಕ ಗ್ರಹವಾಗ್ಯದ. ಇದು ನಾಲ್ಕನೇ ಸ್ಥಾನದೊಳಗದ. ಎಷ್ಟನೇ ಸ್ಥಾನದೊಳಗದ? ಗ್ರಹಗಳ ಸಾಲಿನಿಂದ ನೋಡಿದಾಗ ಇದು ಎಷ್ಟನೇ ಸ್ಥಾನದಲ್ಲಿದಪ್ಪ ಅಂದ್ರೆ ನಾಲ್ಕನೇ ಸ್ಥಾನದಲ್ಲಿದೆ. ಮೊದಲ ಸ್ಥಾನದಲ್ಲಿ ಯಾವುದು ಬರ್ತದ? ಬುಧ ಬರ್ತದ. ಎರಡನೇ ಸ್ಥಾನದಲ್ಲಿ ಏನು ಬರ್ತದ? ಶುಕ್ರ ಬರ್ತದ. ಮೂರನೇ ಸ್ಥಾನದಲ್ಲಿ ಏನಪ್ಪ ಅಂದ್ರೆ ಭೂಮಿ ಬರ್ತದ. ನೆಕ್ಸ್ಟ್ ನಾಲ್ಕನೇ ಸ್ಥಾನದಲ್ಲಿ ಬರುವುದು ಯಾವುದಪ್ಪ ಅಂದ್ರೆ ಮಂಗಳ ಗ್ರಹ ಬರ್ತದ. ಒಟ್ಟಾರೆಯಾಗಿ ನಾವು ಗ್ರಹಗಳನ್ನು ಎರಡು ವಿಭಾಗಗಳನ್ನಾಗಿ ವಿಂಗಡಣೆ ಮಾಡ್ತೀವಿ. ಒಂದು ಆಂತರಿಕ ಗ್ರಹಗಳಂತ ವಿಂಗಡಣೆ ಮಾಡ್ತೀವಿ, ಇನ್ನೊಂದು ಏನಪ್ಪ ಅಂದ್ರೆ ಬಾಹ್ಯ ಗ್ರಹಗಳಂತ ಏನಪ್ಪ ಅಂದ್ರೆ ವಿಂಗಡಣೆ ಮಾಡ್ತೀವಿ. ಈ ಆಂತರಿಕ ಗ್ರಹಗಳಲ್ಲಿ ನಾಲ್ಕನೇ ಗ್ರಹ ಆಗ್ಯದ ಮತ್ತು ಇದು ಏನಪ್ಪ ಅಂದ್ರೆ ಕೊನೆಯ ಗ್ರಹವಾಗ್ಯದ. ಏನಾಗಿದೆ? ಅದು ಕೊನೆಯದಾದ ಗ್ರಹವಾಗಿದೆ. ಇದು ಸೂರ್ಯನಿಂದ ಎಷ್ಟು ದೂರ ಇದೆಯಪ್ಪ ಅಂದ್ರೆ ಎರಡುನೂರ ಇಪ್ಪತ್ತೆಂಟು ದಶಲಕ್ಷ ಕಿಲೋಮೀಟರ್ ಅದು. ಏನದ? ಎರಡುನೂರ ಇಪ್ಪತ್ತೆಂಟು ದಶಲಕ್ಷ ಕಿಲೋಮೀಟರ್ ಅಷ್ಟು ಏನಪ್ಪ ಅಂದ್ರೆ ಇದು ದೂರ ಅದ. ಎಷ್ಟು ಕಿಲೋಮೀಟರ್ ದೂರ ಅದ ಇದು ಸೂರ್ಯನಿಂದ ಅಂದ್ರೆ ಎರಡುನೂರ ಇಪ್ಪತ್ತೆಂಟು ದಶಲಕ್ಷ ಕಿಲೋಮೀಟರ್ ಅಷ್ಟು ಏನಪ್ಪ ಅಂದ್ರೆ ಇದು ದೂರ ಅದ. ಹ್ಞೂ ಮೋಸ್ಟ್ ಇಂಪಾರ್ಟೆಂಟು. ಹಾಂ, ಸೂರ್ಯನಿಂದ ನಾಲ್ಕನೇ ಸ್ಥಾನದಲ್ಲಿ ಇರುವ ಗ್ರಹ ಯಾವುದಂತ ಕೇಳಿದ್ರೆ ಮಂಗಳ ಗ್ರಹ ಅಂತ ಹೇಳ್ಬೇಕು. ಹಾಂ, ಸೂರ್ಯನಿಂದ ಎಷ್ಟು ದೂರ ಅದ ನೋಡೋಣ ಹೇಳ್ರಿ, ಇದು ಎರಡುನೂರ ಇಪ್ಪತ್ತೆಂಟು ದಶಲಕ್ಷ ಕಿಲೋಮೀಟರ್ ಎಷ್ಟಪ್ಪ ಅಂದ್ರೆ ದೂರ ಅದ. ನೆಕ್ಸ್ಟು ಈ ಮಂಗಳ ಗ್ರಹದ ನೋಡಿ, ಈ ಮಂಗಳ ಗ್ರಹದ ಅಕ್ಷಭ್ರಮಣ. ಹಾಂ, ನಿಮಗೆ ಹಿಂದಿನ ತರಗತಿ ಹೇಳಿದ್ದೀನಿ ಅಕ್ಷಭ್ರಮಣ ಅಂದ್ರೆ ಏನು, ಹಾಂ ಪರಿಭ್ರಮಣೆ ಅಂದ್ರೆ ಏನು ಹೇಳಿದ್ದೀನಿ. ಒಂದು ಇದೇ ನಾನು ಹೇಳ್ಬಿಡ್ತೀನಿ ನೋಡ್ರಿ. ಅಕ್ಷಭ್ರಮಣ ಅಂದ್ರೆ ಏನಪ್ಪ ಅಂದ್ರೆ ಒಂದು ಕಾಯಿ ತನ್ನ ಸುತ್ತ ತಾನು ಸುತ್ತೋದಕ್ಕೆ ನಾವೇನಂತೀವಿ ಅಂದ್ರೆ ಅಕ್ಷಭ್ರಮಣ ಅಂತ ಕರಿತೀವಿ. ನೋಡ್ರಿ, ಈ ಮಂಗಳ ಗ್ರಹದ ಎಲ್ಲದ ಇದ್ರ ಸುತ್ತ ತನ್ನ ಸುತ್ತ ತಾನೇ ಸುತ್ತ ಹಾಕ್ತಿ ಅಂದ್ರೆ ಇದನ್ನ ನಾವೇನಂತೀವಿ ಅಂದ್ರೆ ಅಕ್ಷಭ್ರಮಣ ಅಂತ ಕರಿತೀವಿ. ಇದ್ರ ಅಕ್ಷಭ್ರಮಣ ಎಷ್ಟಿದೆಯಪ್ಪ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ. ಹ್ಮ್ ಭೂಮಿಗೆ ಮತ್ತು ಮಂಗ ಮಂಗಳ ಗ್ರಹಕ್ಕೂ ಮತ್ತು ಭೂಮಿಗೆ ಏನಪ್ಪ ಅಂದ್ರೆ ಅಕ್ಷಭ್ರಮಣ ಏನಪ್ಪ ಅಂದ್ರೆ ಆಲ್ಮೋಸ್ಟ್ ಆಲ್ ಏನಪ್ಪ ಅಂದ್ರೆ ಮೋಸ್ಟ್ ರಿಲೇಟೆಡ್ ಏನಪ್ಪ ಅಂದ್ರೆ ಆಗ್ಯದ.
ಅದ್ರ ಸಲುವಾಗಿ ಮಂಗಳ ಗ್ರಹದಲ್ಲಿ ಏನಪ್ಪ ಅಂದ್ರೆ ಭೂಮಿಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಲಕ್ಷಣಗಳನ್ನು ಏನು ಮಾಡ್ತಾವಪ್ಪ ಅಂದ್ರೆ ಕಾಣ್ತಾವೆ. ಹ್ಞೂ ಕಾಣ್ತಾವ. ಅದ್ರ ಮುಂದೆ ಹಂತ ಹಂತವಾಗಿ ನಿಮ್ಗೆ ಹೇಳ್ಕೊಂಡ್ ಹೋಗ್ತೀನಿ ನೋಡ್ರಿ. ಮಂಗಳ ಗ್ರಹದ ಅಕ್ಷಭ್ರಮಣ ಎಷ್ಟದ ಅಂದ್ರೆ ಇಪ್ಪತ್ತು ನಾಲ್ಕು ಗಂಟೆ ಆರು ನಿಮಿಷ ಅದ. ಎಷ್ಟದ? ಆರು ನಿಮಿಷ ಅದ. ಇನ್ನು ಭೂಮಿದು ಎಷ್ಟದಪ್ಪ ಅಕ್ಷಭ್ರಮಣ ನೋಡೋಣ ಹೇಳ್ರಿ. ಹಾಂ, ಮಂಗಳ ಗ್ರಹದ ಅಕ್ಷಭ್ರಮಣ ಎಷ್ಟದ ಅಂತ ಹೇಳಿದ್ವಿ, ಇಪ್ಪತ್ನಾಲ್ಕು ಗಂಟೆ ಆರು ನಿಮಿಷ ಅದ. ಇನ್ನು ಭೂಮಿದ ಅಕ್ಷಭ್ರಮಣ ಎಷ್ಟಿದೆಪ್ಪ ಅಂದ್ರೆ ಇಪ್ಪತ್ತ್ಮೂರು ಗಂಟೆ ಐವತ್ತಾರು ನಿಮಿಷ. ಹ್ಞೂ ಐವತ್ತಾರು ನಿಮಿಷ. ಭೂಮಿ ಬಗ್ಗೆ ಅಧ್ಯಯನ ಮಾಡುವಾಗ ಅದು ಕಡಿಮೆ ಯಾಕದ, ನಾವು ದಿನದ ಇಪ್ಪತ್ನಾಲ್ಕು ಗಂಟೆಯನ್ನು ಕನ್ಸಿಡರ್ ಮಾಡ್ತೀವಿ, ಮತ್ತು ಇಲ್ಲಿ ಕಮ್ಮಿ ಹೇಳಕ್ಕೆ ಕುಂತಿರಲ್ಲ ಅಂತ ಅನ್ಬೋದು. ಹಿಂದಿನ ತರಗತಿ ಒಳಗೆ ನೋಡ್ರಿ, ಭೂಮಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡುವಾಗ ಅದು ಯಾಕೆ ಆಗ್ತದ, ಅದು ಅದನ್ನು ಎಲ್ಲಿ ಸ ಅಂದ್ರೆ ಸರಿದೂಗಿಸಲಾಗ್ಯದ ಅನ್ನೋದು ಸಹ ಏನಪ್ಪ ಅಂದ್ರೆ ನಿಮ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮ್ಗೆ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇನ್ನು ಮಂಗಳ ಗ್ರಹದ ಪರಿಭ್ರಮಣೆ. ಹಾಂ, ಪರಿಭ್ರಮಣೆ ಅಂದ್ರೆ ಏನಪ್ಪ ಅಂದ್ರೆ ಒಂದು ಆಕಾಶಕಾಯು ಹಾಂ ತನ್ನ ಸುತ್ತ ಸುತ್ತುವುದರ ಮೂಲಕ. ನೋಡ್ರಿ, ಮೋಸ್ಟ್ ಇಂಪಾರ್ಟೆಂಟು, ಒಂದು ಆಕಾಶಕಾಯು ಅಂದ್ರೆ ಇಲ್ಲಿ ಮಂಗಳ ಗ್ರಹನ ತೊಗೊಂಬೇಡ್ರಿ. ಮಂಗಳ ಗ್ರಹ ತನ್ನ ಸುತ್ತ ಸುತ್ತುದ್ರ ಜೊತೆಗೆ ಏನಪ್ಪ ಅಂದ್ರೆ ಸೂರ್ಯನನ್ನು ಸುತ್ತ ಹಾಕ್ತಿರ್ತದ. ಏನು ಮಾಡ್ತಿರ್ತದ ಅದು? ಸೂರ್ಯನನ್ನು ಸುತ್ತ ಹಾಕ್ತಿರ್ತದ. ಇದನ್ನೇನಪ್ಪ ಅಂದ್ರೆ ಪರಿಭ್ರಮಣೆ ಅಂತ ಕರೀತಾರೆ. ಈ ಮಂಗಳ ಪ್ರ ಪರಿಭ್ರಮಣೆ ಎಷ್ಟಿದಪ್ಪ ಅಂದ್ರೆ ಆರುನೂರ ಎಂಬತ್ತೇಳು ದಿನಗಳದು. ನೋಡ್ರಿ, ಭಾಳ ದೀರ್ಘಾವಧಿ ಆಯ್ತದ. ಹಾಂ, ಇಲ್ಲಿ ನಮ್ಮ ಭೂಮಿಗೆ ಪರಿಭ್ರಮಣೆ ಎಷ್ಟಿದಪ್ಪ ಅಂದ್ರೆ ಮುನ್ನೂರ ಅರವತ್ತೈದು. ಹಾಂ, ನಾರ್ಮಲ್ ಇಯರ್, ಕಾಮನ್ ಇಯರ್ ಇದ್ದಾಗ ಮುನ್ನೂರ ಅರವತ್ತೈದು ಇರ್ತದ. ಇನ್ನು ಲೀಫ್ ಇಯರ್ ಇದ್ದಾಗ ಏನಿರ್ತದಪ್ಪ ಅಂದ್ರೆ ಅಂದ್ರೆ ಅಧಿಕ ವರ್ಷ ಇದ್ದಾಗ ಎಷ್ಟು ಇರ್ತದಂದ್ರೆ ಮುನ್ನೂರ ಅರವತ್ತಾರು ಇರ್ತದ. ಆದ್ರೆ ಮಂಗಳ ಗ್ರಹದ ಪರಿಭ್ರಮಣೆ ಎಷ್ಟದ ಅಂದ್ರೆ ಒಂದು ವರ್ಷಕ್ಕೆ ಎಷ್ಟು ದಿನಗಳಾಗ್ತವ ಅಂದ್ರೆ ಆರುನೂರ ಎಂಬತ್ತೇಳು ದಿನಗಳಾಗ್ತವ. ಹಾಂ, ನಾ ಇಲ್ಲಿ ಭೂಮಿಗಾದ್ರ ಮುನ್ನೂರ ಅರವತ್ತೈದು ದಿನಗಳಾಗ್ತವ. ಅದೇ ಮಂಗಳ ಗ್ರಹದಲ್ಲಿ ಒಂದು ವರ್ಷಕ್ಕೆ ಎಷ್ಟು ದಿನಗಳದವಪ್ಪ ಅಂದ್ರೆ ಆರುನೂರ ಎಂಬತ್ತೇಳು ದಿನಗಳದವ. ಎಷ್ಟು ದಿನಗಳದವ? ಆರುನೂರ ಎಂಬತ್ತೇಳು ದಿನಗಳದವ. ನೆಕ್ಸ್ಟ್ ನೋಡ್ರಿ, ಇದು ಏನಪ್ಪ ಅಂದ್ರೆ ಈ ಮಂಗಳ ಗ್ರಹದಲ್ಲ ತನ್ನ ಕಕ್ಷೆಗೆ, ಯಾವ ಕಕ್ಷೆಗೆ? ತನ್ನ ಕಕ್ಷೆಗೆ ಶೇಕಡ ಇಪ್ಪತ್ತೈದರಷ್ಟು. ಹ್ಞೂ ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ ಇದು. ಹಾಂ, ಮಂಗಳ ಗ್ರಹ ತನ್ನ ಕಕ್ಷೆಗೆ ಶೇಕಡ ಇಪ್ಪತ್ತೈದರಷ್ಟು ವಾಲಿದರಿಂದ ಇದನ್ನು ಹಾಂ ಇಲ್ಲಿ ವಾಲಿದ್ರಿಂದ ಏನಪ್ಪ ಅಂದ್ರೆ ಈ ಮಂಗಳ ಗ್ರಹದಲ್ಲಿ ಋತುಮಾನಗಳು ಉಂಟಾಗ್ತವಂತ. ಏನಾಗ್ತವ? ಋತುಮಾನಗಳು ಏನಪ್ಪ ಅಂದ್ರೆ ಇಲ್ಲಿ ಉಂಟಾಗ್ತವಂತ ಏನಪ್ಪ ಅಂದ್ರೆ ಹಾಂ ನಮಗೆ ಕಂಡು ಬಂದದ. ನೆಕ್ಸ್ಟ್ ಇದು ಏನಪ್ಪ ಅಂದ್ರೆ ಎರಡನೇ ಅತ್ಯಂತ ಸಣ್ಣದಾದ ಉಪಗ್ರಹವಾಗ್ಯದ ನೋಡ್ರಿ. ಮೋಸ್ಟ್ ಇಂಪಾರ್ಟೆಂಟಾ ನಿಮಗೆ. ನಾವು ಇಲ್ಲಿ ತನಕ ಏನು ಮಾಡಿದ್ವಪ್ಪ ಅಂದ್ರೆ ಅತ್ಯಂತ ಸಣ್ಣದಾದ ಗ್ರಹ ಯಾವ್ದಂತ ಕೇಳಿದ್ವಿ. ಹ್ಞೂ ಅತ್ಯಂತ ಸಣ್ಣದಾದ ಗ್ರಹ ಯಾವುದಂದ್ರೆ ಬುಧ ಗ್ರಹ ಬರ್ತದ. ನೆಕ್ಸ್ಟ್ ಎರಡನೇ ಸಣ್ಣ ಗ್ರಹ ಯಾವುದಪ್ಪ ಅಂದ್ರೆ ಮಂಗಳ ಗ್ರಹ ಬರ್ತದ.
ಏನು ಬರ್ತದ? ಮಂಗಳ ಗ್ರಹ. ಎರಡನೇ ಸಣ್ಣದಾದ ಗ್ರಹ ಯಾವುದಪ್ಪ ಅಂದ್ರೆ ಮಂಗಳ ಗ್ರಹ ಬರ್ತದ. ನೆಕ್ಸ್ಟು ಇದು ಏಳನೇ ದೊಡ್ಡ ಗ್ರಹವಾಗ್ಯದ. ಎಷ್ಟನೇ ದೊಡ್ಡ ಗ್ರಹವಾಗ್ಯದ? ಏಳನೇ ದೊಡ್ಡ ಗ್ರಹ ಆಗ್ಯದ. ಎರಡನೇ ಚಿಕ್ಕದಾದ ಗ್ರಹವಾಗ್ಯದ. ಇನ್ನು ಅತ್ಯಂತ ಚಿಕ್ಕದಾದ ಗ್ರಹ ಯಾವುದಪ್ಪ ಅಂದ್ರೆ ಬುಧ ಗ್ರಹ ಬರ್ತದೆ. ಏನು ಬರ್ತದ? ಬುಧ ಗ್ರಹ ಅಂತಾರ. ಈ ಮಂಗಳ ಗ್ರಹಕ್ಕೆ red plant ಅಂತ ಕರಿತೀವಿ. ಯಾಕೆ ಕರಿತೀವಿ ಅಂದ್ರೆ ಅದು ಬಹಳಷ್ಟು ಕೆಂಪಗಾಗ್ಯದ. ಏನದ ಇದು? ಕೆಂಪಗಾಗ್ಯದ. ಮತ್ತು ಇದಕ್ಕೆ ಕಿತ್ತಳೆ ಗ್ರಹ ಅಂತಲೂ ಕರೀತಾರೆ. ಏನಂತ ಕರೀತಾರೆ ಇದನ್ನ? ಕಿತ್ತಳೆ ಗ್ರಹ ಅಂತಲೂ ಏನಪ್ಪ ಅಂದ್ರೆ ಕರೀತಾರ. ಹಾಂ, ಇದಕ್ಕೆ ಕಾರಣ ಏನಪ್ಪ ಅಂದ್ರೆ ಇಲ್ಲಿ ಕಬ್ಬಿಣದ ಆಕ್ಸೈಡ್, ಯಾವುದು? ಕಬ್ಬಿಣದ ಆಕ್ಸೈಡ್ ಏನಪ್ಪ ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಕಂಡು ಬರುವುದರಿಂದ ಇದನ್ನ ಏನಪ್ಪ ಅಂದ್ರೆ ಇದು ಕೆಂಪಾಗಿ ಕಾಣ್ತದ. ಹ್ಞೂ ನೆಕ್ಸ್ಟು ಇನ್ನು ಮಂಗಳ ಗ್ರಹದಲ್ಲಿ ಏನಪ್ಪ ಅಂದ್ರೆ ಒಲಿಂ ಒಲಿಂಪಿಯಸ್ ಮೂನ್ ಅಂತ ಬರ್ತದೆ. ಏನು ಬರ್ತದ? ಒಲಿಂಪಿಯಸ್ ಮೂನ್ಸ್ ಅಂತ ಬರ್ತದ. ಇದು ಏನಪ್ಪ ಅಂದ್ರೆ ಮಂಗಳ ಗ್ರಹದಲ್ಲಿ ಅತ್ಯಂತ ಎತ್ತರದಲ್ಲಿರುವ ಒಂದು ಜ್ವಾಲಾಮುಖಿ ಪರ್ವತವಾಗ್ಯದ. ಏನಾಗ್ಯದ? ಅದೊಂದು ಜ್ವಾಲಾಮುಖಿ ಪರ್ವತ. ಹ್ಞೂ ನೋಡ್ರಿ, ನಿಮಗೆ ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತೀನಿ ನೋಡ್ರಿ. ಭೂಮಿ ಮೇಲೆ ಅತ್ಯಂತ ಎತ್ತರವಾದ ಪರ್ವತ ಯಾವುದಂತ ಕೇಳಿದಾಗ ನಾವೆಲ್ಲರೂ ಏನು ಹೇಳ್ತೀವಪ್ಪ ಅಂದ್ರೆ ಮೌಂಟ್ ಎವರೆಸ್ಟ್ ಅಂತ ಹೇಳ್ತೀವಿ. ಏನು ಹೇಳ್ತೀವಿ? ಮೌಂಟ್ ಎವರೆಸ್ಟ್ ಅಂತ ಹೇಳ್ತೀವಿ. ಇದು ಎಷ್ಟು ಎಷ್ಟು ಎತ್ತರ ಅದಪ್ಪ ಅಂದ್ರೆ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಪಾಯಿಂಟ್ ಸಮಥಿಂಗ್ ಏನಪ್ಪ ಅಂದ್ರೆ ಇದು ಏನಪ್ಪ ಅಂದ್ರೆ ಇಷ್ಟು ಎತ್ತರದ. ಹ್ಞೂ ಈ ಒಲಿಂಪಸ್ ಮೂನ್ ಅಂದ್ರೆ ಜ್ವಾಲಾಮುಖಿ ಪರ್ವತ ಏನಿದಲ್ಲ, ಇದು ಮೌಂಟ್ ಎವರೆಸ್ಟ್ಗಿಂತ ಎಷ್ಟು ಏನಪ್ಪ ಅಂದ್ರೆ ಎರಡು ಪಟ್ಟು. ಎಷ್ಟು ಪಟ್ಟು? ಎರಡು ಪಟ್ಟು ಏನಾಗಿದಪ್ಪ ಅಂದ್ರೆ ಹೆಚ್ಚಾಗಿದೆ. ಅಂದ್ರೆ ಹೆಚ್ಚು ಎತ್ತರದಲ್ಲಿ ಏನಪ್ಪ ಅಂದ್ರೆ ಇದು ಒಲಿಪದ. ಹ್ಞೂ ನೆಕ್ಸ್ಟ್ ನೋಡ್ರಿ, ನಿಮಗೆ ಇನ್ನೊಂದು ಇಲ್ಲೊಂದು ಪಾಯಿಂಟನ್ನು ನೀವು ಅರ್ಥ ಮಾಡ್ಕೋಬೇಕು. ನೆಕ್ಸ್ಟ್ ಭೂಮಿಯ ಅಕ್ಷಭ್ರಮಣ, ಚಂದ್ರಿ ಚಂದ್ರನ ಅಕ್ಷಭ್ರಮಣ ಮತ್ತು ಮಂಗಳ ಗ್ರಹದ ಅಕ್ಷಭ್ರಮಣ ಆಲ್ಮೋಸ್ಟ್ ಅಲ್ಲಿ ಏನಾಗ್ಯದಪ್ಪ ಅಂದ್ರೆ ಮೋಸ್ಟ್ ರಿಲೇಟಿವ್ ಆಗ್ಯದವ. ಏನಾಗ್ಯದವ? ಮೋಸ್ಟ್ ರಿಲೇಟಿವ್ ಆಗ್ಯದವ. ಹಾಗಾಗಿ ಮಂಗಳ ಗ್ರಹದಲ್ಲಿ ಏನು ಮಾಡಾಕುಂತಾರಪ್ಪ ಅಂದ್ರೆ ಇತ್ತೀಚೆಗೆ ಬಹಳಷ್ಟು ಸಂಶೋಧನೆಗಳು ಏನಪ್ಪ ಅಂದ್ರೆ ನಡೆಯಾಕುಂತವು. ಯಾಕೆ ನಡೆಯಾಕುಂತವು ಅಂದ್ರೆ ಭೂಮಿಯಲ್ಲಿ ಯಾವ ರೀತಿಯಾಗಿ ಜೀವಿಗಳು ವಾಸಿಸುತ್ತಾವಲ್ಲ ಅದೇ ರೀತಿಯಾಗಿ ಮಂಗಳ ಗ್ರಹದಲ್ಲಿ ವಾಸಿಸೋದಕ್ಕೆ ಏನಾದರೂ ಸಾಧ್ಯತೆ ಇದೆಯಾ, ಹಾಂ ಹಿಂದಿನ ಕಾಲದಲ್ಲಿ ಏನಾದರೂ ಜೀವಿಗಳಲ್ಲಿ ಇದ್ದುವಾ ಅನ್ನೋದ್ರ ಬಗ್ಗೆ ಇನ್ನೂ ಥರ ಏನಪ್ಪ ಅಂದ್ರೆ ಸಾಕಷ್ಟು ಸಂಶೋಧನೆಗಳು ಏನಪ್ಪ ಅಂದ್ರೆ ಇಲ್ಲಿ ನಡೀತದೋ. ಇನ್ನು ಮಂಗಳ ಗ್ರಹದ ವಾತಾವರಣ, ಅಲ್ಲಿ ವಾಯುಮಂಡಲವನ್ನು ನೋಡಿದಾಗ, ಯಾವುದು ಮಂಗಳ ಗ್ರಹದ ವಾಯುಮಂಡಲವನ್ನು ನೋಡಿದಾಗ ಇದು ಸುಮಾರು ಏನಪ್ಪ ಅಂದ್ರೆ ನಾಲ್ಕುನೂರರಿಂದ ಆರುನೂರ ಅರವತ್ತು ಕಿಲೋಮೀಟರ್ ಅಷ್ಟು ಏನಪ್ಪ ಅಂದ್ರೆ ಇದು ದಪ್ಪಾಗ್ಯದ. ಏನಾಗ್ಯದ? ಇದು ದಪ್ಪಾಗ್ಯದ. ವಾಯುಮಂಡಲ ಎಷ್ಟು ದಪ್ಪ ಆಗ್ಯದಪ್ಪ ಅಂದ್ರೆ ಮಂಗಳ ಗ್ರಹದ ವಾಯುಮಂಡಲ ಎಷ್ಟು ದಪ್ಪ ಆಗ್ಯದಪ್ಪ ಅಂದ್ರೆ ನಾಲ್ಕುನೂರಿಗಿಂತ ಇಲ್ಲಿ ಏನಪ್ಪ ಅಂದ್ರೆ ಆರುನೂರ ಅರವತ್ತು ಕಿಲೋಮೀಟರ್ಗಳಷ್ಟು ಏನಪ್ಪ ಅಂದ್ರೆ ದಪ್ಪ ಆಗ್ಯದ. ಹ್ಞೂ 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 ನೋಡ್ರಿ, ಇಲ್ಲಿ ವಾತಾವರಣ ಏನಾಗಿದಪ್ಪ ಅಂದ್ರೆ ಬಹಳಷ್ಟು ಏನಾಗಿದಪ್ಪ ಅಂದ್ರೆ ಇಲ್ಲಿ ಸಾರಿ ತಡ್ರಿ ನೋಡ್ರಿ, ಇಲ್ಲಿ ವಾತಾವರಣದ ಪದರು ಎಷ್ಟಿದೆ ಅಂದ್ರೆ ನಾಲ್ಕುನೂರಿಂದ ಆರುನೂರ ಅರವತ್ತು ಕಿಲೋಮೀಟರ್ ಅಷ್ಟು ಏನಪ್ಪ ಅಂದ್ರೆ ದಪ್ಪ ಆಗ್ಯದ. ನೆಕ್ಸ್ಟ್ ಇಲ್ಲಿ ಭಾಳಷ್ಟು ಏನಾಗಿದಪ್ಪ ಅಂದ್ರೆ ಉಷ್ಣಾಂಶ ಭಾಳಷ್ಟು ಕಮ್ಮಿ. ಹಾಂ, ಎಷ್ಟು ಕಮ್ಮಿ ಅಂದ್ರೆ ಜೀರೋ ಡಿಗ್ರಿ ಸೆಲ್ಸಿಯಸ್ ಇರ್ತದೆ. ಎಷ್ಟಿರ್ತದೆ ಇಲ್ಲಿ? ಜೀರೋ ಡಿಗ್ರಿ ಸೆಲ್ಸಿಯಸ್ ಇರ್ತದೆ. ಆದ್ರೆ ಮಧ್ಯಾಹ್ನದ ಸಮಯದೊಳಗೆ, ಯಾವ ಸಮಯದೊಳಗೆ? ಮಧ್ಯಾಹ್ನದ ಸಮಯದೊಳಗೆ ಸಮಭಾಜಕ ವೃತ್ತ. ಹ್ಞೂ ಸಮಭಾಜಕ ವೃತ್ತ ಅಂದ್ರೆ ಎಲ್ಲರಿಗೂ ಆಲ್ಮೋಸ್ಟ್ ಆಲ್ ಗೊತ್ತಿರ್ತದ ನೋಡ್ರಿ. ಸಮಭಾಜಕ ವೃತ್ತ ಭೂಮಿಯನ್ನು ಎರಡು ಭಾಗವನ್ನು ಮಾಡುವ ರೇಖೆ ಯಾವುದಂತ ಕೇಳಿದಾಗ ನಾವು ಸಮಭಾಜಕ ವೃತ್ತ ಹೇಳ್ಬೇಕು. ಹಾಂ, ನೆಕ್ಸ್ಟ್ ಇದೇನಪ್ಪ ಅಂದ್ರೆ ಜೀರೋ ಅಕ್ಷಾಂಶ ಆಗ್ಯದ. ಈ ಸಮಭಾಜಕ ವೃತ್ತ ಮಂಗಳ ಗ್ರಹದಲ್ಲಿ ಸಮಭಾಜಕ ವೃತ್ತದಲ್ಲಿ ಮಧ್ಯಾಹ್ನದ ಸಮಯದಲ್ಲಿ ಏನಪ್ಪ ಅಂದ್ರೆ ಟ್ವೆಂಟಿ ಫೈವ್ ಡಿಗ್ರಿ ಸೆಲ್ಸಿಯಸ್ ಏನಪ್ಪ ಅಂದ್ರೆ ಉಷ್ಣಾಂಶ ಇರ್ತದ. ಏನಿರ್ತದೆ ಇಲ್ಲಿ? ಉಷ್ಣಾಂಶ ಏನಪ್ಪ ಅಂದ್ರೆ ಇಲ್ಲಿ ಇರ್ತದ. ನೆಕ್ಸ್ಟ್ ಇನ್ನು ಮಂಗಳ ಗ್ರಹದ ವಾತಾವರಣದಲ್ಲಿ ಕಂಡು ಬರುವಂಥ ಪ್ರಮುಖವಾದ ಅನಿಲಗಳು ನೋಡ್ರಿ, ಯಾವ್ಯಾವ ಕಂಡು ಬರ್ತವೆ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಕಂಡು ಬರ್ತದೆ. ಎಷ್ಟಿದೆ ಕಾರ್ಬನ್ ಡೈಆಕ್ಸೈಡ್ ಅಂದ್ರೆ ninety five point six percentage ಏನಪ್ಪ ಅಂದ್ರೆ ಅದು. ನೆಕ್ಸ್ಟ್ ಇನ್ನು ಸಾರಜನಕ ಟೂ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ ಅದ. ಎಷ್ಟು ಆರ್ಗಾನ್ ಎಷ್ಟಿದೆಪ್ಪ ಅಂದ್ರೆ ಒನ್ ಪಾಯಿಂಟ್ ಸಿಕ್ಸ್ ಸೆವೆನ್ ಅದ. ಇನ್ನು ಆಮ್ಲಜನಕದ ಪ್ರಮಾಣ ಏನಪ್ಪ ಅಂದ್ರೆ ಜೀರೋ ಪಾಯಿಂಟ್ ಟೂ ಪರ್ಸೆಂಟೇಜ್ ಏನಪ್ಪ ಅಂದ್ರೆ ಆಮ್ಲಜನಕ ಅದು. ಹ್ಞೂ ಮಂಗಳ ಗ್ರಹದಲ್ಲಿ ಏನಪ್ಪ ಅಂದ್ರೆ ಜೀರೋ ಪಾಯಿಂಟ್ ಟೂ ಪರ್ಸೆಂಟೇಜ್ ಏನಪ್ಪ ಅಂದ್ರೆ ಆಮ್ಲಜನಕ ಏನಪ್ಪ ಅಂದ್ರೆ ಇಲ್ಲಿ ಕಂಡು ಬರ್ತದ. ಇನ್ನು ಮಂಗಳ ಗ್ರಹದ ಉಪಗ್ರಹಗಳ ಬಗ್ಗೆ ನೋಡಿ. ಮಂಗಳ ಗ್ರಹದಲ್ಲಿ ಒಟ್ಟಾರೆಯಾಗಿ ಏನಪ್ಪ ಅಂದ್ರೆ ಎರಡು ಉಪಗ್ರಹಗಳು ಬರ್ತವೆ. ಎಷ್ಟು ಉಪಗ್ರಹಗಳು ಬರ್ತವ? ಎರಡು ಉಪಗ್ರಹಗಳು ಬರ್ತವ. ಒಂದೇನಪ್ಪ ಅಂದ್ರೆ ಡಿಮೋಸ್ ಬರ್ತದ. ಹ್ಞೂ ಒಂದೇನಪ್ಪ ಅಂದ್ರೆ ಡಿಮೋಸ್ ಬರ್ತದ. ಇನ್ನೊಂದೇನಪ್ಪ ಅಂದ್ರೆ ಫೋಬೋಸ್ ಬರ್ತದ. ಏನು ಬರ್ತದ? ಫೋಬೋಸ್ ಬರ್ತದ. ಈ ಎರಡೂ ಉಪಗ್ರಹಗಳನ್ನು ಯಾರು ಕಂಡುಹಿಡಿದ್ರಪ್ಪ ಅಂದ್ರೆ ಹದಿನೆಂಟುನೂರ ಎಪ್ಪತ್ತೇಳರಲ್ಲಿ. ಎಷ್ಟರಲ್ಲಿ? ಹದಿನೆಂಟುನೂರ ಎಪ್ಪತ್ತೇಳರಲ್ಲಿ ಎ ಆಲೆ ಎಂಬ ವ್ಯಕ್ತಿ ಏನು ಮಾಡಿದಪ್ಪ ಅಂದ್ರೆ ಈ ಎರಡೂ ಉಪಗ್ರಹಗಳನ್ನು ಕಂಡುಹಿಡಿದ. ಮಂಗಳ ಗ್ರಹದಲ್ಲಿ ಎಷ್ಟು ಉಪಗ್ರಹಗಳು ಬರ್ತವ? ಎರಡು ಉಪಗ್ರಹಗಳು ಬರ್ತವ. ಯಾವ್ಯಾವ ಬರ್ತಾವ ನೋಡೋಣ ಹೇಳ್ರಿ. ಡಿಮೋಸ್ ಬರ್ತದ, ಇನ್ನೊಂದು ಫೋಬಸ್ ಬರ್ತದ. ಈ ಡಿಮೋಸ್ ಮತ್ತು ಫೋಬಸ್ ಅನ್ನು ಯಾರು ಕಂಡುಹಿಡಿದಾರಪ್ಪ ಅಂದ್ರ ಸಾವಿರದ ಎಂಟುನೂರ ಎಪ್ಪತ್ತೇಳರಲ್ಲಿ. ಎಷ್ಟರಲ್ಲಿ? ಸಾವಿರದ ಎಂಟುನೂರ ಎಪ್ಪತ್ತರ ಎಪ್ಪತ್ತೇಳರಲ್ಲಿ ಏನಪ್ಪ ಅಂದ್ರೆ ಎ ಆಲೆ ಎಂಬಾತ ಏನು ಮಾಡಿದಪ್ಪ ಅಂದ್ರೆ ಈ ಎರಡು ಉಪಗ್ರಹಗಳನ್ನು ಏನು ಮಾಡ್ತದ ಕಂಡುಹಿಡ್ದ. ಇದ್ರೊಳಗ ಆ ಸೌರವ್ಯೂಹದಲ್ಲಿ ಅತ್ಯಂತ ಚಿಕ್ಕದಾದ, ಮೋಸ್ಟ್ ಇಂಪಾರ್ಟೆಂಟ್ ನೆನಪಿಟ್ಕೋಬೇಕು, ಸೌರವ್ಯೂಹದಲ್ಲಿ ಅತ್ಯಂತ ಚಿಕ್ಕದಾದ ಉಪಗ್ರಹ ಯಾವುದಪ್ಪ ಅಂದ್ರೆ ಡಿಮೋಸ್ ಬರ್ತದ. ಇನ್ನು ಫೋಬಸ್ ಅನ್ನೋದು ಏನಪ್ಪ ಅಂದ್ರೆ mars. ನೋಡಿ, ಈ mars ದೇವತೆಯ ಈ ಅಂದ್ರ ರೋಮನ್ ಯುದ್ಧ ದೇವತೆಯ, ಯಾವುದು? ರೋಮನ್ ಯುದ್ಧ ದೇವತೆಯ ಆದ mars ದೇವತೆಯ ನಾಯಿ ಹೆಸರನ್ನು ಏನು ಮಾಡಿದಾರಪ್ಪ ಅಂದ್ರೆ ಈ ಗ್ರಹಕ್ಕೆ ಏನು ಮಾಡಿದಾರಪ್ಪ ಅಂದ್ರೆ ಇಟ್ಟಾರ. ಫೋಬಸ್ ಅಂದ್ರೆ ಏನಪ್ಪ ಅಂದ್ರೆ ರೋಮನ್ ಯುದ್ಧ ದೇವತೆಯ mars ದೇವತೆಯ ನಾಯಿ ಹೆಸರಾಗಿದೆ. ಇದು ಒಂದು ಏನಪ್ಪ ಅಂದ್ರೆ ಡಾಗ್ ಹೆಸರು ಏನಪ್ಪ ಅಂದ್ರೆ ಆಗಿದೆ. ಇದು ಮಂಗಳ ಗ್ರಹದಲ್ಲಿ ಕಂಡು ಬರುವಂಥ ಉಪಗ್ರಹಗಳು ಯಾವ್ಯಾವ ಕಂಡು ಬರ್ತದೆ ಅಂದ್ರೆ ಡೀಮಸ್ ಮತ್ತು ಫೋಬಸ್ ಬರ್ತದ. ಇಲ್ಲ ನೋಡ್ರಿ, ಇದು ಏನಪ್ಪ ಅಂದ್ರೆ ಡಿಮೋಸ್, ಇದು ಏನಪ್ಪ ಅಂದ್ರೆ ಫೋಬಸ್. ಹ್ಮ್ ನೆಕ್ಸ್ಟ್ ನೋಡ್ರಿ, ಭಾರತದ ಮಂಗಳಯಾನದ ಬಗ್ಗೆ ನಾವು ಅಧ್ಯಯನ ಮಾಡೋದಾದ್ರೆ ಬಹಳಷ್ಟು ಇಂಪಾರ್ಟೆಂಟು. ಸಾಕಷ್ಟು ಬಾರಿ ಏನು ಮಾಡಿದಾರಪ್ಪ ಅಂದ್ರೆ ನಮಗೆ ಪರೀಕ್ಷೆ ಕೇಳಿದಾನೆ ನೋಡ್ರಿ. ಎಮ್ ಒ ಎಮ್ ಇದ್ರ ಬಗ್ಗೆ ನಮಗೆ ವಿಸ್ತೃತ ರೂಪ ಕೇಳಿದಾನ. ಹಾಂ, ಭಾರತ ಕೈಗೊಂಡ ಮೊದಲ ಮಂಗಳಯಾನ ಬಗ್ಗೆ ಕೇಳಿದಾನ. ಹಾಂ, ಪ್ರಪಂಚದಲ್ಲಿ ಕಡಿಮೆ ವೆಚ್ಚದಲ್ಲಿ ಮಂಗಳಯಾನ ಕೈಗೊಂಡ ದೇಶ ಯಾವುದಂತ ಕೇಳಿದಾನ. ಸಾಕಷ್ಟು ನಮ್ಗೆ ಏನು ಮಾಡಿದಾನಪ್ಪ ಅಂದ್ರೆ ಆತ ಪರೀಕ್ಷೆಗೆ ಕೇಳಿದಾನ. ನೋಡ್ರಿ, ಭಾರತವು ಮೊದಲು ಬಾರಿ ಏನಪ್ಪ ಅಂದ್ರೆ ತನ್ನ ಮಂಗಳಯಾನ ಯೋಜನೆ ಏನಪ್ಪ ಅಂದ್ರೆ ಎರಡು ಸಾವಿರದ ಹದಿಮೂರು ನವೆಂಬರ್ ಎಷ್ಟಕ್ಕ ಐದಕ್ಕೆ ಏನು ಮಾಡಿತಪ್ಪ ಅಂದ್ರೆ ತನ್ನ ಮೊದಲ ಮಂಗಳಯಾನ ಯೋಜನೆ ಏನಪ್ಪ ಅಂದ್ರೆ ಉಡಾವಣೆ ಅಂದ್ರೆ ಲಾಂಚ್ ಮಾಡಿತ್ತು. ಈ ಲಾಂಚ್ ಮಾಡೋದಕ್ಕೆ ಏನಪ್ಪ ಅಂದ್ರೆ P S L V C twenty five ರಾಕೆಟನ್ನು ಏನು ಮಾಡಿತಂದ್ರೆ ಅದು ಬಳಕೆ ಮಾಡಿತು. ನೋಡ್ರಿ, ಭಾರತ ತನ್ನ ಮಂಗಳಯಾನ ಯೋಜನೆಯನ್ನು ಯಾವಾಗ ಉಡಾವಣೆ ಅಂದ್ರೆ ಲಾಂಚ್ ಮಾಡಿತಂದ್ರೆ ಎರಡು ಸಾವಿರದ ಹದಿಮೂರು ನವೆಂಬರ್ ಐದಕ್ಕೆ ಏನು ಮಾಡಿತಪ್ಪ ಅಂದ್ರೆ ಲಾಂಚ್ ಮಾಡಿತು. ಆದ್ರೆ ಇದು ಹೋಗಿ ಮುಟ್ಟಿದ್ದು ಯಾವಾಗ ಅಂದ್ರೆ ಎರಡು ಸಾವಿರದ ಹದಿನಾಲ್ಕು ಎಷ್ಟರೊಳಗೆ ಎರಡು ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಏನಪ್ಪ ಅಂದ್ರೆ ಮಂಗಳಯಾನ ಯೋಜನೆ ಏನಪ್ಪ ಅಂದ್ರೆ ಯಶಸ್ವಿ ಆಯಿತು. ಏನಾಯಿತು? ಯಶಸ್ವಿ ಆಯಿತು. ಈ ಯೋಜನೆ ಯಾರು ಕೈಗೊಂಡ್ರಪ್ಪ ಅಂದ್ರೆ ಇಸ್ರೋದವ್ರು ಕೈಗೊಂಡ್ರು. ಯಾರು ಕೈಗೊಂಡರು? ಇಸ್ರೋದವರು ಈ ಯೋಜನೆಯನ್ನ ಕೈಗೊಂಡರು. ಹಂಗಂದ್ರೆ ಭಾರತ ಸರ್ಕಾರ ಕೈಗೊಂಡಿರುವ ಮಂಗಳಯಾನ ಯೋಜನೆ ಉದ್ದೇಶ ಏನಿತ್ತು? ಹ್ಞೂ ಮಂಗಳಯಾನದ ಉದ್ದೇಶ ಏನಿತ್ತಪ್ಪ ಅಂದ್ರೆ ಆ ಪ್ರಾಚೀನ ಕಾಲದಲ್ಲಿ ಆ ಅನಾದಿ ಕಾಲದಿಂದಲೂ ಏನಪ್ಪ ಅಂದ್ರೆ ಮಂಗಳ ಗ ಮಂಗಳ ಗ್ರಹದಲ್ಲಿ ಏನಪ್ಪ ಅಂದ್ರೆ ಜೀವಿಗಳು ಇದ್ದಿರಬಹುದು ಅಂತ ಸುಳಿವು ನೀಡುವಂಥ ಮಿಥೇನನ್ನು ಪತ್ತೆ ಹಚ್ಚೋದು. ಯಾವುದನ್ನು ಏನು ಯಾವುದನ್ನು ಪತ್ತೆ ಹಚ್ಚೋದಾಗಿತ್ತದು? ಮಿಥೇನ್. ಮಂಗಳ ಗ್ರಹದಲ್ಲಿ ಜೀವಿಗಳು ಇರಬಹುದಾದ ಸುಳಿವು ನೀಡುವುದಕ್ಕೆ ಏನು ಸಂಬಂಧಪಟ್ಟಂಥ ಅನಿಲ್ ಯಾವುದಂದ್ರೆ ಮಿಥೇನ್ ಅದ. ಆ ಮಿಥೇನ್ ಅನಿಲನ್ನು ಪತ್ತೆ ಹಚ್ಚುವ ಉದ್ದೇಶದಿಂದ ಏನಪ್ಪ ಅಂದ್ರೆ ಭಾರತ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆ ಆದಂತ ಏನಪ್ಪ ಅಂದ್ರೆ ಇಸ್ರೋ ಏನು ಮಾಡಿತಪ್ಪ ಅಂದ್ರೆ ಈ ಮಂಗಳಯಾನ ಯೋಜನೆ ಅಂದ್ರೆ ಮಾಮ್ ಯೋಜನೆ ಏನಪ್ಪ ಅಂದ್ರೆ ಕೈಗೊಂಡಿತು. ಈಗ ಅಂದ್ರೆ ಮಾಮ್ ಅಂದ್ರೆ ಏನು? ಮಾಮ್ ವಿಸ್ತೃತ ರೂಪ ಅಂದ್ರೆ ಏನು? ಸಾಕಷ್ಟು ಬಾರಿ ಪರೀಕ್ಷೆ ಕೇಳೋದನ್ನ. ಮಾಮ್ ಅಂದ್ರೆ mars ಆರ್ಬಿಟ್ ನೋಡ್ರಿ, ಸಾರಿ mars ಆರ್ಬಿಟ್ ಮಿಷನ್ ಅಂತ ಅರ್ಥ. ಏನದು ಮಿಷನ್ ಅಂತ ಏನಪ್ಪ ಅಂದ್ರೆ ಅದು ಅರ್ಥವನ್ನ ಕೊಡ್ತದ. ನೋಡ್ರಿ, ಈ ಮಂಗಳಯಾನ ಯೋಜನೆ ಏನಪ್ಪ ಅಂದ್ರೆ ಸಂಬಂಧಪಟ್ಟಂತೆ ಇಲ್ಲೇ ಮಾಹಿತಿ, ಇಂಡಿಯಾ ಮಿಷನ್ ಟು mars ಅಂತದ. ಇದನ್ನ ಏನಪ್ಪ ಅಂದ್ರೆ ಭಾರತದ ಮೊದಲ ಮಂಗಳಯಾನ ಯೋಜನೆ ಆಗಿದೆ. India first mission to red planet ಅನ್ನೋದು ಏನಪ್ಪ ಅಂದ್ರೆ ಭಾರತ ಸರ್ಕಾರ ಕೈಗೊಂಡಂಥ ಮೊದಲ ಮಂಗಳಯಾನ ಯೋಜನೆ ಆಗಿದೆ.
ಇದಕ್ಕೆ ಒಟ್ಟಾರೆ ಏನಪ್ಪ ಅಂದ್ರೆ ಮುನ್ನೂರು ದಿನಗಳ ಏನಪ್ಪ ಅಂದ್ರೆ ಸಮಯ ತೆಗೆದುಕೊಂಡು, ಎಷ್ಟು ದಿನಗಳನ್ನ ಮುನ್ನೂರು ದಿನಗಳ ಏನಪ್ಪ ಅಂದ್ರೆ ಸಮಯನ ಕೈಗೊಂಡಿತು. ಇದರ ಒಟ್ಟು ವೆಚ್ಚ ಎಷ್ಟಪ್ಪ ಅಂದ್ರೆ ಎಪ್ಪತ್ನಾಲ್ಕು ಮಿಲಿಯನ್. ಪ್ರಪಂಚದಲ್ಲಿ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಮಂಗಳಯಾನ ಯೋಜನೆ ಕೈಗೊಂಡು ಯಶಸ್ವಿ ಮಾಡಿದ ಮೊದಲ ರಾಷ್ಟ್ರ ಯಾವುದಂತ ಕೇಳಿದಾಗ ಏನು ಹೇಳ್ಬೇಕಂದ್ರೆ ಭಾರತ ಇರಬೇಕು. ಕೇವಲ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿದಲ್ಲಿ ಏನಪ್ಪ ಅಂದ್ರೆ ಭಾರತ ಸರ್ಕಾರ ಅಂದ್ರೆ ಇಸ್ರೋ ಸಂಸ್ಥೆಯವ್ರು ಏನು ಮಾಡಿದರಪ್ಪ ಅಂದ್ರೆ ಈ ಯೋಜನೆಯನ್ನು ಯಶಸ್ವಿ ಮಾಡಿದರು. ಆ ಮಂಗಳಯಾನ ಯೋಜನೆ ಅಂದ್ರೆ ಇದು ಏನಪ್ಪ ಅಂದ್ರೆ ಕೇವಲ ಒಂದು ಕಿಲೋಮೀಟ್ರಿಗೆ ಇಸ್ರೋ ಸಂಸ್ಥೆ ಖರ್ಚು ಮಾಡಿದ ಅಮೌಂಟ್ ಎಷ್ಟಂದ್ರೆ ಆರು ಪಾಯಿಂಟ್ ಎಷ್ಟು ಆರು ಪಾಯಿಂಟ್ ಎಪ್ಪತ್ತೇಳು ಪೈಸಾ. ನಾವು ಇವತ್ತೆಲ್ಲನ ಆಟೋಕ್ಕೆ ಹೋಗ್ಬೇಕಾಗಿತ್ತಂದ್ರೆ ಮಿನಿಮಮ್ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಏನೂ ಮಾಡಿಲ್ಲ ಅಂದ್ರೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಒಂದು ಕಿಲೋಮೀಟ್ರ್ ಹೋಗೋದಕ್ಕೆ. ಅಂಥ ಸಂದರ್ಭದೊಳಗೆ ಇಸ್ರೋ ಸಂಸ್ಥೆ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಏನು ಮಾಡಿದ್ರಪ್ಪ ಅಂದ್ರೆ ಈ ಮಂಗಳಯಾನ ಯೋಜನೆ ಏನು ಮಾಡಿದ್ರು ಅಂದ್ರೆ ಯಶಸ್ವಿ ಮಾಡಿದ್ರು. ಏನು ಮಾಡಿದ್ರು? ಯಶಸ್ವಿಯನ್ನ ಮಾಡಿದ್ರು. ಹಾಗಾದ್ರೆ ಪ್ರಪಂಚದಲ್ಲೇ ಮೊದಲು ಬಾರಿಗೆ, ಮೋಸ್ಟ್ ಇಂಪಾರ್ಟೆಂಟ ನೋಡ್ರಿ, ಪ್ರಪಂಚದಲ್ಲೇ ಮೊದಲು ಬಾರಿಗೆ ಮಂಗಳಯಾನ ಯೋಜನೆಯನ್ನು, ಯಾವ ಯೋಜನೆಯನ್ನು? ಮಂಗಳಯಾನ ಯೋಜನೆಯನ್ನು ಕೈಗೊಂಡ ರಾಷ್ಟ್ರ ಯಾವುದಪ್ಪ ಅಂದ್ರೆ ರಷ್ಯಾ ಬರ್ತದೆ. ಯಾವುದು ಬರ್ತದ? ರಷ್ಯಾ ಬರ್ತದೆ. ನೋಡ್ರಿ, ಎರಡು ಸಾವಿರದ ಹದಿಮೂರು ನವೆಂಬರ್ ಐದಕ್ಕೆ ಏನು ಲಾಂಚ್ ಮಾಡಿದ್ರಲ್ಲ ಭಾರತದ ಮಂಗಳಯಾನ ಯೋಜನೆ, ಅದು ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಹದಿನಾಲ್ಕು ಮುಡಿತು. ಈ ಮಂಗಳಯಾನ ಯೋಜನೆಯನ್ನು ಕೈಗೊಂಡು ಯಶಸ್ವಿಗೊಳಿಸಿದ ಪ್ರಪಂಚದ ನಾಲ್ಕನೇ ರಾಷ್ಟ್ರ ಯಾವುದಂದ್ರೆ ಭಾರತ ಆಯಿತು. ಯಾವುದಾಯ್ತು? ಭಾರತ ಏನಪ್ಪ ಅಂದ್ರೆ ನಾಲ್ಕನೇ ರಾಷ್ಟ್ರ ಆಗಿದೆ. ಇನ್ನು ಮೊದಲ ರಾಷ್ಟ್ರ ಯಾವುದಂದ್ರೆ ರಷ್ಯಾ ಬಂತು. ಪ್ರಪಂಚದಲ್ಲೇ ಮೊದಲ ಬಾರಿಗೆ ಮಂಗಳಯಾನ ಯೋಜನೆಯನ್ನು ಯಶಸ್ವಿಗೊಳಿಸಿ ಆ ಯೋಜನೆಯನ್ನು ಕೈಗೊಂಡಂಥ ರಾಷ್ಟ್ರ ಯಾವುದಪ್ಪ ಅಂದ್ರೆ ರಷ್ಯಾ ಬಂತು. ನೆಕ್ಸ್ಟ್ ಯಾವುದಪ್ಪ ಅಂದ್ರೆ ಅಮೇರಿಕ ಬರ್ತದೆ. ಹ್ಞೂ ಎರಡನೇ ರಾಷ್ಟ್ರ ಯಾವುದಪ್ಪ ಅಂದ್ರೆ ಅಮೇರಿಕ ಬರ್ತದ. ನೆಕ್ಸ್ಟ್ ಇನ್ನು ಮೂರನೇದು ಏನಪ್ಪ ಅಂದ್ರೆ ಯುರೋಪಿಯನ್ ಒಕ್ಕೂಟ ಬರ್ತದೆ. ಯಾವುದು ಬರ್ತದ? ಯುರೋಪಿಯನ್ ಒಕ್ಕೂಟ ಬರ್ತದೆ. ಇನ್ನು ನಾಲ್ಕನೇ ರಾಷ್ಟ್ರ ಯಾವುದಪ್ಪ ಅಂದ್ರೆ ಭಾರತ ಬರ್ತದೆ. ನಾಲ್ಕನೇ ರಾಷ್ಟ್ರ ಯಾವುದು ಬರ್ತದ? ಭಾರತ ಏನಪ್ಪ ಅಂದ್ರೆ ಈ ಮಂಗಳಯಾನ ಯೋಜನೆ ಕೈಗೊಂಡಂಥ ಪ್ರಪಂಚದ ನಾಲ್ಕನೇ ರಾಷ್ಟ್ರ ಏನಪ್ಪ ಅಂದ್ರೆ ಆಗದೆ. ಇನ್ನು ಏಷ್ಯಾದ ಮೊದಲ ರಾಷ್ಟ್ರ ಮಂಗಳಯಾನ ಯೋಜನೆಯನ್ನು ಯಶಸ್ವಿಗೊಳಿಸಿದ ಏಷ್ಯಾದ ಮೊದಲ ದೇಶ ಯಾವುದಪ್ಪ ಅಂದ್ರೆ ಭಾರತ. ಸಾರಿ, ಏಷ್ಯಾದಲ್ಲಿ ಏನಪ್ಪ ದೇಶದ ಎರಡನೇ ರಾಷ್ಟ್ರ ಇದು. ಏಷ್ಯಾದಲ್ಲಿ ಏನಪ್ಪ ಅಂದ್ರೆ ಎರಡನೇ ರಾಷ್ಟ್ರ. ಮೊದಲ ರಾಷ್ಟ್ರ ಏನಪ್ಪ ಅಂದ್ರೆ ರಷ್ಯಾ ಬರ್ತದೆ. ಮೋಸ್ಟ್ಲಿ ರಷ್ಯಾ ಅಲ್ಲ, ಯಾಕಂದ್ರೆ ರಷ್ಯಾ ಯುರೋಪ್ ಖಂಡದೊಳಗೆ ಬರ್ತದೆ. ನೋಡ್ರಿ, ಇದೇ ಕರೆಕ್ಟ್. ಏಷ್ಯಾದಲ್ಲೇ ಮೊದಲ ಬಾರಿಗೆ ಮಂಗಳಯಾನ ಯೋಜನೆಯನ್ನು ಯಶಸ್ವಿಗೊಳಿಸಿದಂಥ ದೇಶ ಯಾವುದಪ್ಪ ಅಂದ್ರೆ ಭಾರತ ಬರ್ತದೆ. ಯಾವುದು ಬರ್ತದ? ಭಾರತ ಬರ್ತದೆ. ನೋಡ್ರಿ, ಈ ಮಂಗಳಯಾನ ಯೋಜನೆ ಅನ್ನೋದು ಏನಪ್ಪ ಅಂದ್ರೆ ಅನ್ಮ್ಯಾನ್ಡ್ ಒಂದು ಏನಪ್ಪ ಅಂದ್ರೆ ಪ್ರೋಬ್ ಆಗ್ಯದ. ಇದ್ರ ವೇಟ್ ಎಷ್ಟಿತ್ತಂದ್ರೆ ಒಂದು ಪಾಯಿಂಟ್ ಮೂವತ್ತ್ನಾಲ್ಕು ಟನ್ ಅಷ್ಟಿತ್ತು. ಮಂಗಳ ಗ್ರಹದ ಮಂಗಳಯಾನದ ಏನು ಉಡಾವಣೆ ಮಾಡಿದ್ರಲ್ಲ ಅದರ ವೇಟ್ ಎಷ್ಟಿತ್ತಪ್ಪ ಅಂದ್ರೆ ಒಂದು ಪಾಯಿಂಟ್ ಮೂವತ್ತ್ನಾಲ್ಕರಷ್ಟು ಏನಪ್ಪ ಅಂದ್ರೆ ಟನ್ ಇತ್ತು. ಇದನ್ನ ಎಲ್ಲಿಂದ ಉಡಾವಣೆ ಮಾಡಿದ್ರು ಅಂದ್ರೆ ಶ್ರೀಹರಿಕೋಟ ಸ್ಪೇಸ್ ಪೋರ್ಟ್, ಹಾಂ ಶ್ರೀಹರಿಕೋಟ ಉಡಾ ಕೆ ಉಡಾವಣೆ ಕೇಂದ್ರದಿಂದ ಏನು ಮಾಡಿದ್ರಪ್ಪ ಅಂದ್ರೆ ಇದನ್ನ ಲಾಂಚ್ ಮಾಡಿದ್ರು. ಯಾವಾಗ ಲಾಂಚ್ ಮಾಡಿದ್ರು ಅಂದ್ರೆ ನವೆಂಬರ್ ಐದು ಎರಡು ಸಾವಿರದ ಹದಿಮೂರರಂದು ಏನು ಮಾಡಿದ್ರಪ್ಪ ಅಂದ್ರೆ ಇದನ್ನ ಉಡಾವಣೆ ಮಾಡಿದರು.
ಇದೇನಪ್ಪ ಅಂದ್ರೆ ಮಂಗಳಯಾನಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಆಗಿರ್ತದೆ. ಹ್ಞೂ ನೆಕ್ಸ್ಟ್ ಇನ್ನು ಚೀನಾ ಬರ್ತದೆ. ಚೀನಾಕ್ಕಿಂತ ಮುಂಚೆ ಏನು ಮಾಡಪ್ಪಪ್ಪ ಅಂದ್ರೆ ಇನ್ನೊಂದು ಅರಬ್ ರಾಷ್ಟ್ರಗಳಲ್ಲಿ ಏನಪ್ಪ ಅಂದ್ರೆ ಮೊದಲು ಬಾರಿಗೆ ಮಂಗಳಯಾನ ಕೈಗೊಂಡ ದೇಶ ಯಾವುದಪ್ಪ ಅಂದ್ರೆ ಯು ಎ ಇ ಬರ್ತದೆ. ಏನು ಬರ್ತದ? ಅರಬ್ ಎಮಿರೇಟ್ಸ್ ಏನಪ್ಪ ಅಂದ್ರೆ ಬರ್ತದೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ನಾಸಾ ಮತ್ತು ಪರ್ಸಿವೆರೆನ್ಸ್. ನೋಡ್ರಿ, ನಾಸಾ ಏನು ಮಾಡಿದಪ್ಪ ಅಂದ್ರೆ ಮಂಗಳ ಗ್ರಹದಿಂದ, ಯಾವ ಗ್ರಹದಿಂದ? ಮಂಗಳ ಗ್ರಹದಿಂದ ಏನಪ್ಪ ಅಂದ್ರೆ ಮಣ್ಣು ತರುವ ಯೋಜನೆಯನ್ನು ಹಾಕಿಕೊಂಡದ. ಏನು ತಗೊಂಡ? ಮಣ್ಣು ತರುವ ಯೋಜನೆಯನ್ನು ಏನಪ್ಪ ಅಂದ್ರೆ ಇದು ಹಾಕಿಕೊಂಡದ. ಇನ್ನು ಪರ್ಸಿವೇರೆನ್ಸ್ ಬಗ್ಗೆ ನಾವು ಮಾತನಾಡೋದಾದ್ರೆ, ಯಾವುದು ಪರ್ಸಿವೇರೆನ್ಸ್ ಬಗ್ಗೆ ನಾವು ಮಾತನಾಡೋದಾದ್ರೆ ಇದು ಏನಪ್ಪ ಅಂದ್ರೆ ಮಂಗಳ ಗ್ರಹದಲ್ಲಿ ಏನು ಮಂಗಳ ಗ್ರಹದಲ್ಲಿ ಮಂಗಳ ಗ್ರಹದಲ್ಲಿ ಇಳಿದಂಥ ಅತ್ಯಂತ ದೊಡ್ಡದಾದ ರೋವರ್ ಆಗ್ಯದ. ಏನಾಗ್ಯದ ಇದು? ಅತ್ಯಂತ ದೊಡ್ಡದಾದ ಅತ್ಯಂತ ದೊಡ್ಡದಾದ ಏನಪ್ಪ ಅಂದ್ರೆ ರೋವರ್ ಆಗಿದೆ ಇದು. ನೆಕ್ಸ್ಟ್ ಇದರಲ್ಲಿ ಏನಪ್ಪ ಅಂದ್ರೆ ಕಲ್ಲು ಕೊರೆಯುವ, ಇದರಲ್ಲಿ ಏನದ? ಕಲ್ಲು ಕೊರೆಯುವ ತಂತ್ರಜ್ಞಾನ ಅದ. ಯಾವುದದ? ಕಲ್ಲು ಕೊರೆಯುವ ತಂತ್ರಜ್ಞಾನ ಏನಪ್ಪ ಅಂದ್ರೆ ಈ ಪರ್ಸಿವರೆನ್ಸ್ ಏನಪ್ಪ ಅಂದ್ರೆ ರೋವರ್ ಒಳಗೆ ಅದು. ಹ್ಞೂ ನೆಕ್ಸ್ಟು ಡಾಕ್ಟರ್ ಸ್ವಾತಿ ಮೋಹನ್, ನೋಡ್ರಿ ಮೋಸ್ಟ್ ಇಂಪಾರ್ಟೆಂಟು. ಡಾಕ್ಟರ್ ಸ್ವಾತಿ ಮೋಹನ್ ಅವ್ರು ಏನು ಮಾಡಿದಾರಪ್ಪ ಅಂದ್ರೆ ಈ ಪರ್ಸಿವೇರೆನ್ಸ್ ರೋವರನ್ನು ಏನು ಮಾಡಿದಾರಪ್ಪ ಅಂದ್ರೆ ಮಂಗಳ ಗ್ರಹದಲ್ಲಿ ಇಳಿಸಿದ್ರು. ಇಂಥ ಸಾಧನೆಯನ್ನು ಮಾಡಿದಂಥ ಮೊದಲ ಮಹಿಳೆ ಯಾರಪ್ಪ ಅಂದ್ರೆ ಸ್ವಾತಿ ಮೋಹನ್ ಬರ್ತಾರೆ. ಯಾರು ಬರ್ತಾರ? ಸ್ವಾತಿ ಮೋಹನ್ ಅವ್ರು ಬರ್ತಾರೆ. ಆತ್ಮೀಯ ಸ್ನೇಹಿತರೆ, ಇಲ್ಲಿವರೆಗೆ ಈ ವಿಡಿಯೋ ನೋಡಿದಂಥ ತಮಗೆಲ್ಲರಿಗೂ ಏನಪ್ಪ ಅಂದ್ರೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು.